ಈ ಬ್ಯಾಂಕ್ ಇತಿಹಾಸವನ್ನ ತಿಳ್ಕೊಂಡಿದ್ದೇನೆ. ಬಹಳ ದೊಡ್ಡ ಇತಿಹಾಸ ಇದೆ, ಬಹಳ ಶಿಸ್ತಿನಿಂದ ಇವತ್ತು ಕೆಲಸ ನಡೀತಾ ಇದೆ. ಸಹಕಾರ ತತ್ವ ಇಲ್ಲಿ ಎದ್ದು ಕಾಣ್ತಾ ಇದೆ. ಸಿದ್ದಣ್ಣಗೌಡರು ಪಾಟೀಲ್ರು ನಮ್ಮ ರಾಜ್ಯದವರು, ನಮ್ಮ ಶಿವಾನಂದ ಹೇಳ್ದಂಗೆ ಸಿದ್ದಣ್ಣಗೌಡರು ಪಾಟೀಲ್ ಆ ಬೀಜ ಏನು ನಮ್ಮ ರಾಜ್ಯದಲ್ಲಿ ಬಿತ್ತಿದ್ರು, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಳು ಅನ್ನೋ ಏನು ಒಂದು ತತ್ವ ಈ ಬಹಳ ಹೆಮ್ಮರವಾಗಿ ಇವತ್ತು ಬೆಳ್ಕೊಂಡು ಇವತ್ತು ಬರ್ತಾ ಇದೆ. ಹಿಂದೆ ನಾನು ಸಹಕಾರ ಮಂತ್ರಿ ಆಗಿದ್ದಾಗ ಅನೇಕ ಸಂದರ್ಭದಲ್ಲಿ ಮಾತಾಡಿದ್ದೆ, ಈಗೂ ಹೇಳ್ತಾ ಇದ್ದೇನೆ, ಜೊತೆಗೂಡುವುದು ಆರಂಭ, ಜೊತೆಗೂಡಿ ಚರ್ಚಿಸುವುದು ಪ್ರಗತಿ, ಜೊತೆಗೂಡಿ ಕೆಲಸ ಮಾಡುವುದು ಯಶಸ್ಸು. ನಾವು ಯಾವಾಗ ಒಟ್ಟಿಗೆ ಸೇರಿ ಎಲ್ಲ ಕೆಲಸ ಮಾಡ್ತೇವೆ ಆಗ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಸೊ ನಾನು ಅನ್ನೋದನ್ನ ಬಿಟ್ಟು ನಾವು ಅನ್ನೋದನ್ನ ಯಾವಾಗ ಈ ತತ್ವದ ಮೇಲೆ ನಾವು ನಡೀತೇವೆ ಆಗ ಇನ್ನ ಹೆಚ್ಚಿಗೆ ಮೇಲೋಗ್ಲಿಕ್ಕೆ, ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದಕ್ಕೆ ಇವತ್ತು ಈ ಬ್ಯಾಂಕಿನ ಕಟ್ಟಡ ಮತ್ತು ನಮ್ಮ ರಾಹುಲ್ ಕಲೂದಿಯವರು ಈ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ಹತ್ತು ಶಾಖೆ ಇತ್ತು, ಈಗ ಹದಿನಾರು ಶಾಖೆಯನ್ನ ಮಾಡಿದ್ದಾರೆ ಅಂತ ತಿಳಿದು ನನಗೆ ಬಹಳ ಸಂತೋಷ ಆಯಿತು. ಅವರ ಮೇಲೆ ಅಪಾರವಾದಂತಹ ವಿಶ್ವಾಸವನ್ನು ಇಟ್ಟು ಎಲ್ಲ ಹಿರಿಯರು ಯುವಕರ ಮೇಲೆ ನಂಬಿಕೆಯನ್ನು ಇಟ್ಟು ಈ ಜವಾಬ್ದಾರಿಯನ್ನು ಕೊಟ್ಟು ನಡೆಸ್ಕೊಟ್ಟಿದ್ದಾರೆ. ಆ ಎಲ್ಲ ನಮ್ಮ ಮ್ಯಾನೇಜ್ಮೆಂಟ್ಗೆ, ಆ ಷೇರ್ದಾರರಿಗೆ, ಆ ಸಿಬ್ಬಂದಿಯವರಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಭಾಗ ಬಹಳ ಹಿರಿಯ ನಾಯಕರುಗಳನ್ನ ಬಿ ಡಿ ಜತ್ತಿಯವರು ಕೂಡ ಒಬ್ಬ ಪಂಚಾಯಿತಿಯ ಅಧ್ಯಕ್ಷರಾಗಿಂದ ಹಿಡಿದು ಇವತ್ತು ದೊಡ್ಡ ಸ್ಥಾನ ದೆಹಲಿಯ ರಾಷ್ಟ್ರಪತಿಯವರು ಕೂಡ ಇವತ್ತು ಅವ್ರನ್ನ ಗೊಳಿಸಿದ್ದೀರಿ. ಹಂಗೆ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಂತ ಸಿದ್ದರಾಮೇಗೌಡರನ್ನ ಕೇಂದ್ರ ಮಂತ್ರಿ ಕೂಡ ನೀವೆಲ್ಲ ಕೂಡ ಮಾಡಿದ್ದೀರಿ. ಹಂಗೆ ರಾಜ್ಯದ ನೂರಾರು ನಾಯಕರುಗಳನ್ನ ಈ ಜಿಲ್ಲೆ ಕೊಡುಗೆಯನ್ನ ಕೊಟ್ಟಿದ್ದನ್ನ ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ತಾನೇ ನಾನು ನಾವೆಲ್ಲ ಸೇರಿ ಕೆ ಎಚ್ ಪಾಟೀಲ್ ಅವರ ನೂರು ವರ್ಷದ ಜನ್ಮ ಹುಟ್ಟುಹಬ್ಬದ ಆಚರಣೆಯನ್ನ ಗದಗ್ನಲ್ಲಿ ನಾವು ಮಾಡಿದೆವು. ಸಹಕಾರದಲ್ಲಿ ಬಹಳ ದಿಗ್ಗಜರು ಅನೇಕ ಸಾಧನೆಗಳನ್ನ ಮಾಡಿದ್ದಾರೆ. ಇವತ್ತು ನಾವೆಲ್ಲ ಬೆಳಗಾವಿಯಲ್ಲೂ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ವಿದ್ಯುತ್ ಶಕ್ತಿ, ವಿದ್ಯುತ್ ಸರಬರಾಜು ಕೂಡ ಸಹಕಾರ ಸಂಸ್ಥೆ ಮಾಡ್ತಾ ಇದ್ದನ್ನ, ಶಾಲೆಗಳನ್ನ ಮಾಡ್ತಾ ಇದೆ, ಕ್ರೀಡಾ ಶಾಲೆಗಳನ್ನ ಮಾಡ್ತಾ ಇದೆ. ಇವತ್ತು ಹಾಲು ನಮ್ಮ ರೈತರಿಗೆ ಏನು ನಾವು ಮಿಲ್ಕ್ ಪ್ರೊಡ್ಯೂಸರ್ಸ್ ಇಟ್ಕೊಂಡಿದ್ದೇವೆ, ಇವತ್ತು ಸಹಕಾರ ಸಂಘದ ಮುಖಾಂತರನೇ ಇಡೀ ರಾಜ್ಯಕ್ಕೆ ತೊಂಬತ್ತು ಪರ್ಸೆಂಟ್ ಹಾಲನ್ನ ಹಂಚಂತ ಒಂದು ವ್ಯವಸ್ಥೆ ಇವತ್ತು ಆಗಿದೆ. ಆದ್ರಿಂದ ನಾನು ತಮ್ಗೆ ಹೇಳುದಿಷ್ಟೇ, ನೀವೆಲ್ಲ ನನ್ನ ಮೇಲೆ ಬಹಳ ಅಪಾರವಾದಂತ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀರಿ. ನನಗೆ ನಿಮ್ಮ ಪ್ರೀತಿ ವಿಶ್ವಾಸ ನೋಡಿದ್ರೆ ಸರ್ವಜ್ಞ ಒಂದ್ ಕಡೆ ಒಂದು ಮಾತು ಹೇಳ್ತಾನೆ. ನನಗೆ ಬಂದ ತಕ್ಷಣ ಯಾರೋ ಒಂದೊಂದು ನಿಂಬೆಹಣ್ಣು ಕೊಟ್ರು. ನಿಂಬೆಹಣ್ಣು ಬಂದು ಇಳಿದ ತಕ್ಷಣ ಒಂದು ದಪ್ಪ ನಿಂಬೆಹಣ್ಣು ಹೂನಾರ ಹಾಕಿದ್ರೆ ನನಗೆ ಈ ಒಂದು ಸುಗಂಧರಾಜ ಹಾಕಿದ್ರೆ ನಂಗೆ ಸ್ವಲ್ಪ ಅಲರ್ಜಿ. ಅವ್ರು ಯಾರೋ ತಿಳ್ಕೊಂಡು ನಾನು ಆಮೇಲೆ ಬರೀತೀನಿ, ನನಗೆ ಹೂನಾರ ಹಾಕ್ಬೇಡಿ ಅಂತ ಹೇಳ್ತಾರೆ. ಅಂದ್ರೂ ಹೂನಾರ ಹಾಕ್ಬಿಡ್ತಾರೆ. ಸುಗಂಧರಾಜ ಬಂದು ಒಂದು ಒಂದು ಹೂವು ಬೇಡ ನಿಂಬೆಹಣ್ಣು ಕೊಟ್ಟರು. ಸರ್ವಜ್ಞ ಒಂದ್ ಕಡೆ ಅವ್ರು ಮಾತು ಹೇಳ್ತಾನೆ, ನಿಂಬೆಗಿನ್ ಹುಳಿ ಇಲ್ಲ, ದುಂಬಿಗಿನ್ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವರಿಲ್ಲ. ಅಂದ್ರೆ ನಿಂಬೆಹಣ್ಣಿದೆಯಲ್ಲ ಎಲ್ಲ ಹುಳಿಗಳಿಗಿನ್ನ ಶ್ರೇಷ್ಠವಾದಂತ ಹುಳಿ ಅಂತೆ. ನಾವು ಮಾವಿನ ಹುಳಿ, ಹುಣಸೆ ಹುಳಿ, ಆ ದ್ರಾಕ್ಷಿ ಹುಳಿ, ಹಿಂಗೆ ಎಲ್ಲಾ ಹುಳಿಗಳಿಗೂ ಶ್ರೇಷ್ಠವಾದದ್ದು ನಿಂಬೆಹಣ್ಣು ಹುಳಿ ಅಂತೆ. ದುಂಬಿಗಿನ್ ಕರಿ ಇಲ್ಲ ಅಂದ್ರೆ ನಮ್ಮ ಹಳ್ಳಿಲಿ ಓಡಾಡಂತ ದುಂಬಿ ಕಪ್ಪು, ಈ ಬಟ್ಟೆಲಿ, ಗ್ಲಾಸಲ್ಲಿ, ಮೈಕಲ್ಲಿ ಎಲ್ಲ ಕಡೆ ಇದೆಯಲ್ಲ, ಕೂದಲಲ್ಲೆಲ್ಲ, ಅದಕ್ಕಿಂತ ಶ್ರೇಷ್ಠವಾದಂತ ನಮ್ಮ ಹಳ್ಳಿಲಿ ದುಂಬಿ ಮೇಲೆ ಗ್ಲಾಸ್ ಅಂತ ಕುಡಿತಂತೆ. ಅಷ್ಟು ಕಪ್ಪು ಶ್ರೇಷ್ಠವಾದಂತ ದುಂಬಿ ಮೇಲೆ. ಶಂಭುಕಿನ ಅಧಿಕ ದೇವರಿಲ್ಲ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಪರಮೇಶ್ವರ ಅಂದ್ರೆ ಶಂಭು ಅಂತ ಕರೀತಾರೆ. ಸಾಕ್ಷಾತ್ ಪರಮೇಶ್ವರಗೆ ಶಂಭು ಅಂತ ಕರೀತಾರೆ.